ಪ್ರತಿದಿನ ದೇವರ ವಾಕ್ಯ.
ಆದಿಕಾಂಡ ಹದಿನಾರನೇ ಅಧ್ಯಾಯ ಎರಡನೆಯ ವಾಕ್ಯ. ಸಾರಳು ಅಬ್ರಹಾಮನಿಗೆ, ಯೆಹೋವನು ನನಗೆ ಮಕ್ಕಳನ್ನು ಕೊಡಲಿಲ್ಲವಷ್ಟೇ, ನೀನು ನನ್ನ ದಾಸಿಯ ಬಳಿಗೆ ಹೋಗಬೇಕು, ಒಂದು ವೇಳೆ ಅವಳ ಮೂಲಕ ನನಗೆ ಸಂತಾನವಾದೀತು ಎಂದು ಹೇಳಲು ಅಬ್ರಹಾಮನು ಆಕೆಯ ಮಾತಿಗೆ ಸಮ್ಮತಿಪಟ್ಟನು. ಈ ವಾಕ್ಯದಲ್ಲಿ ಇಸ್ಮಾಯೇಲನ ಜನನಕ್ಕೆ ಕಾರಣವಾದಂಥ ವಿಷಯವನ್ನು ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ದೇವರು ಅಬ್ರಹಾಮನನ್ನು ಕರೆಯುವಾಗಲೇ ನಾನು ನಿನ್ನನ್ನು ದೊಡ್ಡ ಜನಾಂಗವಾಗಿ ಆಶೀರ್ವದಿಸುವೆನು ಎಂಬುದಾಗಿಯೇ ಅವನಿಗೆ ವಾಗ್ದಾನ ಮಾಡಿ ಕರೆದದ್ದು. ನಂತರ ಅವನು ದೇವರ ಮಾತಿಗೆ ವಿಧೇಯನಾಗಿ ಕಾನಾನ್ ದೇಶಕ್ಕೆ ಬಂದಾಗ ದೇವರು ಆ ಕಾನಾನ್ ದೇಶವನ್ನು ಅವನ ಸಂತತಿಗೆ ಕೊಡುತ್ತೇನೆ ಎಂಬುದಾಗಿ ಕೂಡ ಸ್ಪಷ್ಟವಾಗಿ ವಾಗ್ದಾನ ಮಾಡಿದರು. ಆದರೆ ಅವರು ಆ ಕಾನಾನ್ ದೇಶದಲ್ಲಿ ಹತ್ತು ವರ್ಷಗಳ ಕಾಲ ವಾಸಿಸಿದ ನಂತರ ಈಗ ಸಾರಳು ಯೋಚಿಸುತ್ತಾ ಇದ್ದಾಳೆ, ತನಗೆ ಇನ್ನೂ ಕೂಡ ದೇವರು ಮಗುವನ್ನು ಕೊಟ್ಟಿಲ್ಲ, ಆದ್ದರಿಂದ ತನ್ನ ದಾಸಿಯಾಗಿದ್ದಂಥ ಹಾಗರಳ ಮೂಲಕವಾಗಿ ಅಬ್ರಹಾಮನಿಗೊಂದು ಸಂತತಿ ಉಂಟಾಗಬಹುದೆಂಬುದಾಗಿ ಆಲೋಚಿಸಿ ಹಾಗರಳನ್ನು ಅಬ್ರಹಾಮನು ಹೆಂಡತಿಯಾಗಿ ಮಾಡಿಕೊಳ್ಳುವಂತೆ ಆಲೋಚನೆ ಕೊಡುತ್ತಾ ಇದ್ದಾಳೆ. ಅಬ್ರಹಾಮನು ಕೂಡ ಆಕೆಯ ಮಾತಿಗೆ ಸಮ್ಮತಿ ಪಟ್ಟನು ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತಾ ಇದೆ. ಅಂದ್ರೆ ಗಮನಿಸುವಾಗ ಅವರು ತಂದೆ ಮನೆಯನ್ನ ಬಂಧು ಬಳಗವನ್ನ ಬಿಟ್ಟು ಬರುವಾಗ ದೇವರ ಮಾತಿನ ಮೇಲೆ ಅಷ್ಟು ದೃಢವಾದಂಥ ನಂಬಿಕೆ ಇತ್ತು. ದೇವರು ಹೇಳಿದ್ದಾರೆ, ಸಂತತಿಯನ್ನು ಕೊಡುತ್ತೇನೆಂಬುದಾಗಿ ವಾಗ್ದಾನ ಮಾಡಿದ್ದಾರೆ, ಆದ್ದರಿಂದ ಅದಕ್ಕೋಸ್ಕರ ಕಾಯೋಣ ಎಂಬುದಾಗಿ ಸ್ವಲ್ಪ ವರ್ಷಗಳು ಕಾದರು. ಆದರೆ ದೇವರು ಇನ್ನೂ ಕೂಡ ತಡ ಮಾಡಿದ್ದರ ನಿಮಿತ್ತವಾಗಿ ಈಗ ಮೊದಲಿದ್ದಂಥ ಒಂದು ನಂಬಿಕೆಯನ್ನ ಬೇರೆ ಕಡೆಗೆ ತಿರುಗಿಸುತ್ತಾ ತಮ್ಮ ಯೋಚನೆಗನುಸಾರವಾಗಿ ಇಬ್ಬರು ಕೂಡ ಸೇರಿಕೊಂಡು ಕಾರ್ಯವನ್ನ ಮಾಡುತ್ತಾ ಇದ್ದಾರೆ. ಅದರ ಪ್ರತಿಫಲವಾಗಿ ಇಸ್ಮಾಯೇಲನು ಅಬ್ರಹಾಮನ ಸಂತತಿಯಲ್ಲಿ ಬರುವಂತೆ ಅದರ ಮೂಲಕವಾಗಿ ಕೆಲವೊಂದು ಕಷ್ಟಗಳಿಗೆ, ಕೆಲವೊಂದು ಗೊಂದಲಗಳಿಗೆ ಅಲ್ಲಿ ಕಾರಣವಾಗುವಂತೆ ವಿಷಯಗಳು ಬದಲಾಗಿ ಬಿಟ್ಟವು. ಇದೇ ಪ್ರಕಾರವಾಗಿ ನಮ್ಮ ಪ್ರತಿಯೊಬ್ಬರ ಜೀವಿತಗಳಲ್ಲಿ ಕೂಡ ದೇವರು ಹೇಳಿದಾಗ ನಾವು ದೇವರ ಮಾತಿನ ಮೇಲೆ ಎಷ್ಟು ನಂಬಿಕೆಯನ್ನ ಇಡುತ್ತೇವೋ ಅದೇ ಒಂದು ನಂಬಿಕೆಯನ್ನ ಕೊನೆಯವರೆಗೂ ಕೂಡ ಕಾದುಕೊಳ್ಳುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ದೇವರು ಹೇಳಿದ ಕೂಡಲೇ ಬಹಳವಾದ ನಂಬಿಕೆ, ಆದರೆ ಸ್ವಲ್ಪ ದಿನಗಳು ಕಳೆಯುತ್ತಾ ಕಳೆಯುತ್ತಾ ಆ ನಂಬಿಕೆ ಕುಂದಿ ಹೋಗಿ ನಮ್ಮ ಆಲೋಚನೆಗಳನ್ನು ನೆರವೇರಿಸೋದಕ್ಕೆ ನಾವು ಮುಂದಾಗುವಂಥ ಸಮಯದಲ್ಲಿ ಇಸ್ಮಾಯಿಲನಂಥ ಅನವಶ್ಯಕ ಕಾರ್ಯಗಳು, ಅನವಶ್ಯಕ ವಿಷಯಗಳು ಜೀವಿತಗಳಲ್ಲಿ ಉಂಟಾಗುತ್ತದೆ. ಕೆಲವೊಮ್ಮೆ ಅದು ಪರಿಹಾರವಾಗದೇ ಇರುವಂತೆ ಹಾಗೆ ನೆಲೆಯಾಗಿ ನಿಂತು ಬಿಡುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರು ನಿಮಗೆ ಒಂದು ವಿಷಯವನ್ನ ಹೇಳುವಾಗ ನಿಮ್ಮಲ್ಲಿ ಎಷ್ಟು ಆಳವಾದಂಥ, ಎಷ್ಟು ದೃಢವಾದಂಥ, ಎಷ್ಟು ದೊಡ್ಡ ನಂಬಿಕೆ ಹುಟ್ಟುತ್ತದೋ ಆ ನಂಬಿಕೆಯು ಬಹಳ ಅಮೂಲ್ಯವಾದುದು ಎಂಬುದನ್ನು ತಿಳಿದು ಆ ನಂಬಿಕೆಯನ್ನು ಕಾದುಕೊಳ್ಳಿ. ಪರಿಸ್ಥಿತಿಗಳು ಎಷ್ಟೇ ವಿರೋಧವಾಗಿದ್ದರೂ, ಎಷ್ಟೇ ಕೊರತೆ ಉಳ್ಳಂಥ ಜೀವಿತವನ್ನು ನೀವು ಜೀವಿಸುತ್ತಾ ಇದ್ದರೂ ಕೂಡ ದೇವರು ಹೇಳಿದ್ದಾರೆ, ದೇವರು ವಾಗ್ದಾನ ಮಾಡಿದ್ದಾರೆ, ಅದನ್ನು ನೆರವೇರಿಸುವುದು ಆತನೇ ಎಂಬುದಾಗಿ ಆತನ ಸಮಯಕ್ಕೋಸ್ಕರ ಕಾಯುವುದಾದರೆ ಅನೇಕ ಅನವಶ್ಯಕ ವಿಷಯಗಳಿಂದ ನಿಮ್ಮ ಜೀವಿತವನ್ನು ತಪ್ಪಿಸಿಕೊಳ್ಳಬಹುದಾಗಿದೆ. ಜೀವಿತದಲ್ಲಿ ದೇವರು ಕೊಡುವಂಥ ಪರಿಪೂರ್ಣ ಆಶೀರ್ವಾದವನ್ನು ತಕ್ಕ ಸಮಯದಲ್ಲಿ ಹೊಂದಿ ಕರ್ತನ ನಾಮದ ಸಾಕ್ಷಿಗಳಾಗಿ ಪ್ರಕಾಶಿಸಬಹುದಾಗಿದೆ. ಆದ್ದರಿಂದ ಅನವಶ್ಯಕ ಕಾರ್ಯಗಳನ್ನು ತೆಗೆದುಹಾಕುವಂತೆ ನಿಮ್ಮಲ್ಲಿರುವಂಥ ನಂಬಿಕೆಯನ್ನು ಆರಂಭದಿಂದ ಅಂತ್ಯದವರೆಗೂ ಕೂಡ ದೃಢವಾಗಿ ಕಾದುಕೊಂಡು ಆ ನಂಬಿಕೆಯ ವಿಷಯವಾಗಿ ಜಾಗರೂಕತೆಯಿಂದ ನಡೆದುಕೊಂಡು ಇಲ್ಲ ಸಲ್ಲದ ಆಲೋಚನೆಗಳಿಗೆ ಜೀವಿತದಲ್ಲಿ ಅವಕಾಶವನ್ನು ಕೊಡದೆ ದೇವರ ಮೇಲೆ ಪೂರಾ ಭರವಸೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಅಬ್ರಹಾಮನಿಗೆ ನೀನು ವಾಗ್ದಾನ ಮಾಡಿ ಅವನನ್ನು ಕರೆದಂಥ ಸಮಯದಲ್ಲಿ ಅವನಾದರೂ ಅದರ ಮೇಲೆ ನಂಬಿಕೆಯನ್ನು ಇಟ್ಟು ಬಿಟ್ಟು ಬರಬೇಕಾ ಅಂತ ಎಲ್ಲವನ್ನು ಕೂಡ ಬಿಟ್ಟು ಬಂದನು. ನಿನಗೆ ಪೂರ್ಣವಾಗಿ ವಿಧೇಯನಾದನು. ಆದರೆ ಸ್ವಲ್ಪ ದಿನಗಳಲ್ಲಿ ಆ ನಂಬಿಕೆ ಸ್ವಲ್ಪ ಅಲುಗಾಡಿ ಬೇರೆ ಕಡೆಗೆ ತಿರುಗಿದಂಥ ನಿಮಿತ್ತವಾಗಿ ಅಲ್ಲಿ ಇಸ್ಮಾಯಿಲನ ಜನನಕ್ಕೆ ಕಾರಣವಾಗಿ ಅದು ಅನೇಕ ಗೊಂದಲಗಳಿಗೆ, ಅನೇಕ ಕಷ್ಟಗಳಿಗೆ ಅಪ್ಪ ಅವಕಾಶ ಮಾಡಿ ಕೊಟ್ಟ ಹಾಗೆ ಈ ದಿವಸಗಳಲ್ಲಿ ನಮ್ಮ ಜೀವಿತಗಳು ಕರ್ತನೆ ನಂಬಿಕೆಯನ್ನು ಕಳಕೊಳ್ಳುವಂಥ, ನಂಬಿಕೆಯಲ್ಲಿ ಕುಂದಿ ಹೋಗುವಂಥ, ಇಲ್ಲ ನಂಬಿಕೆಯನ್ನು ಬಿಟ್ಟು ಬೇರೆ ಕಡೆಗೆ ತಿರುಗುವಂಥ ಕಾರ್ಯಗಳಿಂದ ತಪ್ಪಿಸಿಕೊಂಡು ನಿನ್ನಲ್ಲಿ ದೃಢವಾದಂಥ ನಂಬಿಕೆಯನ್ನಿಟ್ಟು ನಿರೀಕ್ಷೆಯನ್ನಿಟ್ಟು ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು ಕರ್ತನೆ. ಅನವಶ್ಯಕ ಕಾರ್ಯಗಳು, ಅನವಶ್ಯಕ ಕುತಂತ್ರಗಳು, ಸೈತಾನ ಎಲ್ಲ ದುರಾಲೋಚನೆಗಳು ಜೀವಿತಗಳನ್ನು ಬಿಟ್ಟು ಹೋಗಲಿ. ನೀನು ನುಡಿದಂಥ ಸಮಯದಲ್ಲಿ ನಮ್ಮಲ್ಲಿ ಎಂತಹ ನಂಬಿಕೆ ಹುಟ್ಟಿತ್ತೋ ಅದೇ ನಂಬಿಕೆ, ಅದೇ ದೃಢತೆ ಅಪ್ಪ ನಮ್ಮಲ್ಲಿ ನಿರಂತರವಾಗಿ ಮುಂದುವರಿಯಲಿ. ಇನ್ನು ಹೆಚ್ಚಾಗಿ ಭರವಸೆಯಿಂದ ಜೀವಿಸಕ್ಕೆ ನಿನ್ನ ಮಕ್ಕಳಿಗೆ ಸಹಾಯ ಮಾಡು. ಕಾಲ ತಾಮಸವಾದರೂ ಅಪ್ಪ ತಡ ಮಾಡದೆ ನೀನು ಆಶೀರ್ವದಿಸುವಂಥ ದೇವರು, ತಕ್ಕ ಸಮಯದಲ್ಲಿ ಎಲ್ಲವನ್ನು ಸುಂದರವಾಗಿ ಮಾಡಿ ಮುಗಿಸುವಂಥ ದೇವರಾಗಿದ್ದ ಅದಕ್ಕೋಸ್ಕರ ಮಹಿಮೆ. ಪ್ರತಿಯೊಂದು ಜೀವಿತಗಳನ್ನಪ್ಪ ಈ ದಿವಸ ನೀನು ಆಶೀರ್ವದಿಸು, ಅವರ ಕೊರತೆಗಳನ್ನು ನೀಗಿಸುವಂತೆ, ಅವರಿಗೆ ಅಪ್ಪ ನೀನು ಉತ್ತರಗಳನ್ನು ಅನುಗ್ರಹಿಸಿ ಅವರ ಕಣ್ಣೀರನ್ನು ಒರೆಸುವಂತೆ ವಿಶೇಷ ಮಹತ್ಕಾರ್ಯಗಳನ್ನು ನೀನು ಮಾಡಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗಾನ ಮಾತ್ಮನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.